ಹಲೋ ಹಾಯ್ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ಮತ್ತೊಮ್ಮೆ ನಮ್ಮ ಚಾನೆಲ್ Krishi Kalyana ರೈತರಿಗೆ ನಮ್ಮ ಗುರಿ ಚಾನೆಲ್ ಇನ್ನೊಂದು ಸಂಚಿಕೆಯಲ್ಲಿ. ವೀಕ್ಷಕರೇ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಯ ಬಗ್ಗೆ ಒಂದು ಮಹತ್ವವನ್ನು ಕೊಡ್ತಿದ್ದೇವೆ. ಹಾಗೆ ಹಲವಾರು ವಿಧ ವಿಧಗಳ ಜೆಟ್ ಬಗ್ಗೆ, sprinkler ಜೆಟ್ ಆಗಿರ್ಬೋದು, ಹನಿ ನೀರಾವರಿ ಆಗಿರ್ಬೋದು, ತುಂಬ ಬೇರೆ ಬೇರೆ ವಿಧದ ಒಂದು ಜೆಟ್ಗಳನ್ನು ನಾವು ನಿಮಗೆ ಪ್ರತಿ ಒಂದು ಸಂಚಿಕೆಯಲ್ಲಿ ನಾವು ನಿಮಗೆ ಡೀಟೇಲ್ ಆಗಿ ತೋರಿಸ್ತಿದ್ದೇವೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲೂ ಕೂಡ ನಿಮಗೆ ಹೊಸ ತರಹದ ಒಂದು ಜೆಟ್ ಬಂದಿದೆ ಮಾರ್ಕೆಟಲ್ಲಿ. ಇದರ ಹೆಸರು superfly jet ಅಂತ ಹೇಳಿ. ಇದರ ಹೆಸರು ತಕ್ಕಂತೆ ಇದು ಚೆನ್ನಾಗಿ ವರ್ಕ್ ಮಾಡುತ್ತದೆ ಅಂತ ಹೇಳಿ ನಮಗೆ ಕೆಲವೊಬ್ಬರು ರೈತರು ಹೇಳಿದ್ರು. ಹಾಗಾದ್ರೆ ಈ ಜೆಟ್ಟಿನ ಬಗ್ಗೆ ಒಂದಿಷ್ಟು ಮಾಹಿತಿ ನಿಮಗೆ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿ, ಪ್ರಯೋಗವನ್ನ ಮಾಡಿ ನಿಮಗೆ ತೋರಿಸುವಂತ ಒಂದು ನಿಟ್ಟಿನಲ್ಲಿ ಈ ಜೆಟ್ ನಾವು ತಗೊಬಂದಿದ್ದೇವೆ. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈ superfly jet ಅನ್ನ ನಿಮಗೆ ಮಾರ್ಕೆಟ್ ಅಲ್ಲಿ ತುಂಬಾ ಕಡಿಮೆ ದರದಲ್ಲೂ ಸಿಗ್ತದೆ. ಕೇವಲ 45 ರೂಪಾಯಿಗೆ, 45 ರೂಪಾಯಿಗೆ ಒಂದು ಜೆಟ್ ಅನ್ನ ನಿಮಗೆ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇದೆ. ಇದರ ಹೆಸರು superfly jet ಅಂತ ಹೇಳಿ ನೀವು ನೋಡಬಹುದು. ನೋಡಿ, ತುಂಬಾ ಈಸಿಯಾಗಿ ರೊಟೇಟ್ ಆಗುವಂತದ್ದು. ಜೊತೆಗೆ ಇದರಲ್ಲಿ ಈ ಏನು ಇದರ ಸಪೋರ್ಟ್ ಇದೆ, ಸಪೋರ್ಟ್ ಆಂಗಲ್ ಕೂಡ ರೊಟೇಟ್ ಆಗುತ್ತೆ ಇದ್ರ ಜೊತೆಗೆ. ಇದರದ ಒಂದು ಉಪಯೋಗ ಏನಂತ ಹೇಳಿದ್ರೆ, ಇದು ಸುತ್ತಲೂ ನೀರು ಚೆನ್ನಾಗಿ ಸ್ಪ್ರೇ ಆಗುತ್ತೆ. ಒಂದು ಈ ಕೆಲವು ಜೆಟ್ಗಳಿಗೆ ಈ ಸಪೋರ್ಟ್ ವರ್ಕ್ ಆಗುದಿಲ್ಲ, ಅಂದ್ರೆ ರೊಟೇಟ್ ಆಗುದಿಲ್ಲ. ಅವಾಗ ಇಲ್ಲಿನ ನೀರು ಒಂದು ಇದಕ್ಕೆ ಅಡ್ಡಿ ಬಂದು ಇಲ್ಲಿ ಇಷ್ಟು ಸಪೂರ್ ಇದ್ರೂ ಕೂಡ ನಿಮ್ಗೆ ಅಲ್ಲಿ ಒಂದು ಫೀಲ್ಡ್ ಅಲ್ಲಿ ಸುಮಾರು ಒಂದು 2ರಿಂದ 2.5 ಫೂಟ್ ಅಷ್ಟು ಜಾಗ ಒಣನೇ ಇರುತ್ತೆ, ನೀರಲ್ಲಿ ಬೀಳುವುದಿಲ್ಲ. ಹಾಗಾಗಿ ಇದನ್ನ ರೊಟೇಟ್ ಆಗೋದ್ರಿಂದ ಇದೊಂದು ತುಂಬಾ ಒಂದು ಒಳ್ಳೆ ಅಡ್ವಾಂಟೇಜ್. ನಾವು ಬೇರೆ ಬೇರೆ ಸ್ಪ್ರಿಂಕ್ಲರ್ಸ್ ಅನ್ನ ಜೆಟ್ಟನ್ನ ಹಾಕ್ತೇವೆ, ಆದ್ರೆ ಇದು ಮುಖ್ಯಾಂಶನ ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ವೀಕ್ಷಕರೇ, ಇದು ನಿಮ್ಗೆ ಮಾರ್ಕೆಟಲ್ಲಿ 45 ರೂಪಾಯಿ ಒಂದು ಪೀಸ್, ಒಂದು ಪೀಸಿಗೆ 45 ರೂಪಾಯಿ ಹಂಗೆ ನಿಮಗೆ ಸಿಗುತ್ತೆ. ಇದು ಮುಕ್ಕಾಲು ಇಂಚು FTಗೆ ಕನೆಕ್ಟ್ ಮಾಡುವಂತ ಜೆಟ್ಟು ಇದು. ನೀವು ಅರ್ಧ ಇಂಚು ನಿಮ್ದು ಏನಾದರೂ ಹಳೆ ಪೈಪ್ಗಳಿದ್ರೆ ಅದಕ್ಕೆ ನೀವು ಕನೆಕ್ಟರ್ನ ಮಾಡ್ಕೋಬಹುದು. ಈ ತರದ ಒಂದು ಕನೆಕ್ಟರ್ನ, ಈ ತರ ಒಂದು ಕನೆಕ್ಟರ್ಗಳನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಅರ್ಧ ಇಂಚಿಂದ ಮುಕ್ಕಾಲು ಇಂಚಿಗೆ ಒಂದು ಏನು ರೆಡ್ಯೂಸರ್ ಸಿಗುತ್ತೆ ಮುಕ್ಕಾಲಿಂದ ಅರ್ಧಕ್ಕೆ, ಅದನ್ನ ನೀವು ಹಾಕೊಂಡು ಒಂದು ಅರ್ಧ ಇಂಚು ಸಿಲಿಂಡರ್ ಹಾಕಿ ನೀವು ಕನೆಕ್ಟ್ ಮಾಡ್ಕೋಬಹುದು. ನಾವು GIದನ್ನ ತಂದಿದ್ದೇವೆ, ಇದರಲ್ಲಿ ನೀವು PVCದು ಸಿಗುತ್ತೆ, ಅದನ್ನ ನೀವು ಕನೆಕ್ಟ್ ಮಾಡ್ಕೋಬಹುದು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇದು ವ್ಯಾಸ ಎಷ್ಟು ಕವರ್ ಮಾಡುತ್ತೆ, ಇದು ತುಂಬಾ ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತೆ ನಮ್ಮ ರೈತರದ್ದು. ಇದು 40 ಫೀಟ್ ಅನ್ನ ಕವರ್ ಮಾಡುತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ಪೈಪ್ಲೈನ್ ನಮ್ದು ಅರ್ಧ ಇಂಚಿಂದಿದೆ, ಅರ್ಧ ಇಂಚಿನ ಪೈಪ್ಲೈನ್ ಇದೆ. ಇದರಲ್ಲಿ ನಾವು ಅರ್ಧ ಇಂಚಿನ ಸಿಲಿಂಡರ್ನ ಕನೆಕ್ಟ್ ಮಾಡ್ತಿದ್ದೇವೆ. ನೀವು ಪರ್ಮನೆಂಟ್ ಹಾಕ್ಬೇಕಂದ್ರೆ ಇದಕ್ಕೆ ಟೆಫ್ಲಾನ್ ಟೇಪನ್ನು ಹಾಕಬೇಕಾಗುತ್ತೆ, ಇಲ್ಲ ನೀರು ಲೀಕ್ ಆಗುತ್ತೆ. ಇದು PVCಯಿಂದ GIದಕ್ಕೆ ಸ್ವಲ್ಪ ಥ್ರೆಡಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಹಾಗಾಗಿ ನೀವು PVCದೇ ಕನೆಕ್ಟ್ ಮಾಡಿ.
ನೋಡಿ ವೀಕ್ಷಕರೇ, ಈ ಜೆಟ್ಟನ್ನು ನಾವು ಈಗ ಅಲ್ಲಿ ಫಿಟ್ಟಿಂಗ್ ಮಾಡಿದ್ದೇವೆ, ಪೈಪಿಗೆ ಹಾಕಿದ್ದೇವೆ. ಅರ್ಧ ಇಂಚ್ ಪೈಪಿಗೆ ಹಾಕಿದ್ದೇವೆ, ಮುಕ್ಕಾಲು ಇಂಚ್ ಜೆಟ್ಟದು ಅರ್ಧ ಇಂಚ್ ಪೈಪಿಗೆ ನಾವು ಫಿಟ್ಟಿಂಗ್ ಮಾಡಿದ್ದೇವೆ. ಈಗ ನೋಡೋಣ ಸ್ಟಾರ್ಟ್ ಮಾಡಿ ಯಾವ ಥರ ನೀರು ಸ್ಪ್ರೇ ಆಗುತ್ತೆ ಅಂತ ಹೇಳಿ.
ये देखो पटाखे, ये फटका देखो। भगवान भगवान भगवान।
ಇದು ನೋಡಿ, ನೀರನ್ನ ಸ್ಪ್ರಿಂಕಲ್ ಕೂಡ ಮಾಡುತ್ತೆ. ಹಾಗೆ ಇದ್ರದ್ದು ಒಂದು ಏನು ರಿಂಗ್ ಇದೆಯಲ್ಲ, ಕಪ್ಪು ರಿಂಗು, ಆ ರಿಂಗ್ ಕೂಡ ತಿರ್ತಾ ಇದೆ ನೋಡಿ ಇದ್ರ ಜೊತೆಗೆ. ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ವೀಕ್ಷಕರೇ. ಇದು ತುಂಬ ಇಷ್ಟ ಆಯಿತು ನಮಗೆ.
ನೋಡಿ ವೀಕ್ಷಕರೇ, ಈಗ ಸ್ವಲ್ಪ ಪ್ರೆಷರ್ ಕಡಿಮೆ ಇದೆ, ಆದರೂ ಕೂಡ ಒಂದು 35ರಿಂದ 36 ಫೀಟ್ ಕವರ್ ಮಾಡ್ತಾ ಇದೆ ಇದು ಈ ಜೆಟ್ಟು. ಇದರದ್ದು ಒಂದು ವಿಶೇಷತೆ ಅಂತ ಹೇಳಿದ್ರೆ, ಇದು ನೀರು ತುಂಬಾ ಫುಲ್ ಸ್ಪ್ರಿಂಕಲ್ ಆಗಿ ಬೀಳ್ತದೆ, ಹನಿಗಳು ತುಂಬಾ ಚಿಕ್ಕ ಚಿಕ್ಕದಾಗಿ ಫುಲ್ ಸ್ಪ್ರೆಡ್ ಆಗ್ತಾ ಇದೆ. ಮತ್ತೆ ಇದರದ್ದು ಒಂದು ಇದು ರೊಟೇಷನ್ ನೋಡಿ ಯಾವ ಥರ ರೊಟೇಟ್ ಆಗ್ತಾ ಇದೆ ಅಂತ ಹೇಳಿ. ಈ ಥರ ರೊಟೇಟ್ ಆಗೋದ್ರಿಂದ ನಮ್ದು ಯಾವ ಒಂದು ಜಾಗನೂ ಒಣ ಖಾಲಿ ಬಿದ್ದಿರೋದಿಲ್ಲ. ಎಲ್ಲ ಕಡೆ ಒಂದು 360 ಡಿಗ್ರಿನೂ ಕೂಡ ತುಂಬಾ ನೀರು ಪೂರೈಕೆ ಆಗುತ್ತೆ. ನೋಡಿ, ಇಲ್ಲಿ ನೋಡ್ಬೋದು ಎಷ್ಟು ದೂರ ಕವರ್ ಮಾಡ್ತದೆ ಅಂತ ಹೇಳಿ ನೀರು ಇದ್ರಲ್ಲಿ ಗೊತ್ತಾಗುತ್ತೆ ನೋಡಿ.
ಯಾಕಂತ ಹೇಳಿದ್ರೆ ಇದು ಸ್ವಲ್ಪ ಪ್ರೆಷರ್ ಕಡಿಮೆ ಇದೆಯಾ, ಇದು 40 ಅಡಿ ಕವರೇಜ್ ಮಾಡುತ್ತೆ. ಅಲ್ಲಿ ನಾವು ಅದರಲ್ಲಿ sprinkler ಜೆಟ್ ಅನ್ನು ಹಾಕಿದ್ದೇವೆ. ಆ sprinkler ಜೆಟ್ ಹಾಕಿದ್ರಿಂದ ಅದಕ್ಕೆ ತುಂಬಾ ನೀರು ತಗೊಳುತ್ತೆ ಅದು. ಹಾಗಾಗಿ ಈ ಜೆಟ್ ಸ್ವಲ್ಪ ಕಡಿಮೆ ಪ್ರೆಷರ್ ತೋರಿಸ್ತದೆ. ಮೂರು ಜೆಟ್, ನಾಲ್ಕು ಪೈಪನ್ನು ಕನೆಕ್ಟ್ ಮಾಡಿವೆ. ಅರ್ಧ ಇಂಚ್, ಇದು ಮುಕ್ಕಾಲು ಇಂಚ್ ಪೈಪಿಗೆ ಹಾಕುವಂಥದ್ದು, ನಾವು ಅರ್ಧ ಇಂಚ್ ಪೈಪಿಗೆ ಹಾಕಿದ್ದೇವೆ. ಹಾಗೆ ಒಂದು ಸ್ಪ್ರಿಂಕಲ್ ಇರೋದ ಕಾರಣ ಇದು ಸ್ವಲ್ಪ ನಮಗೆ ಡಿಸ್ಟೆನ್ಸ್ ಕಡಿಮೆ ತೋರಿಸ್ತದೆ. ಇದು 40 ಅಡಿಯಿಂದ 45, 40 ಅಡಿ ಇದು ಕವರ್ ಮಾಡುತ್ತೆ.